ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ನನಗೆ ಇನ್ನೊಂದು ವಿಚಾರ ತುಂಬಾ ಇಷ್ಟ ಆಯಿತು. ನೀವು ಕೃಷ್ಣಂದ ಹಾಕ್ಸಿದಿರಲ್ಲ, ಮುಟ್ಬೇಕನ್ನಿಸ್ತದೆ, ಮುಟ್ಲಾ?
ಅಯ್ಯೋ ಗುರುಜಿ,
ಕೃಷ್ಣನ್ ನೋಡಿ, ರಾಧೆ ನೋಡಿ,
ರಾಧೆ ರಾಧೆ.
ರಾಧೇ ರಾಧೆ. ಆ್ಯಕ್ಚುಲಿ ಒಂದು ವಿಚಾರದಲ್ಲಿ ನೋಡಿ, ಏನಂದ್ರೆ ರಾಯರ್ನ ನಂಬಿ ಒಂದು ಹೆಜ್ಜೆ ಮುಂದೆ ಹಾಕಿದ್ರೆ ನಮ್ಮ ಬದುಕು ಹೇಗೆ ಬದಲಾಯಿಸಿಬಿಡ್ತಾರಂದ್ರೆ, ಹುಬ್ಳಿಯಲ್ಲಿ ರಾಜೇಶ್ವರಿ ಅಂತೇಳಿ ನಮ್ಮ ತಾಯಿ, ಆ ತಾಯಿ ಫೋನ್ ಮಾಡಿದ್ರು ಒಂದ್ಸಲ. ನಮ್ಮ ತಮ್ಮ ಅವರು ಗೋವಾದಲ್ಲಿದ್ದಾರೆ, ತುಂಬ ಅವ್ರಿಗೆ ಹುಷಾರಿಲ್ಲ. ನನ್ನ ಮಗನ ವಿಚಾರದಲ್ಲೂ ಆಗಲಿ ಮತ್ತು ನನ್ನ ಮಗಳ ವಿಚಾರದಲ್ಲೂ ಆಗಲಿ ನನ್ನ ತಮ್ಮನ ವಿಚಾರದಲ್ಲೂ ಆಗಲಿ ತುಂಬ ಕ್ರಿಟಿಕಲ್ ಆಗಿದೆ. ಡಾಕ್ಟ್ರು ಹೇಳಿದ್ದಾರೆ ಬದುಕುದು ಸ್ವಲ್ಪ ಕಷ್ಟ ಅಂತ ಹೇಳಿದರು. ಯಾಕೆ ಅಂದರೆ ಬದುಕುದು ಕಷ್ಟ, ಅವ್ರಿಗೆ ತುಂಬ ಜಾಂಡೀಸ್ ಬಂದಿತ್ತು, ಆಮೇಲೆ ಕಾಲು ಕಟ್ ಮಾಡಲೇಬೇಕು ಅಂತ ಹೇಳಿದರು. ಏನು ಮಾಡಬೇಕು ಡಾಕ್ಟ್ರು ಗ್ಯಾರಂಟಿ ಇಲ್ಲ ಅಂತ ಹೇಳಿದರು. ನಿಮ್ಮ ವಿಡಿಯೋ ನೋಡುವಂಥ ಸಂದರ್ಭದಲ್ಲಿ ರಾಯರ ಮಠದಲ್ಲಿ ಹೋಗಿ ಕುತ್ಕೊಂಡು ತಾಯಿ ಏನೋ ಕೊಡ್ತೀನಿ ಅಂತ ಕೇಳ್ಕೊಂಡಿದ್ರು, ಅಕ್ಕಿನೋ ಅಥವಾ ಅಕ್ಕಿ ಕೊಡ್ತೀನಿ ಅಂತ ಕೇಳ್ಕೊಂಡಿದ್ರು ಆ ತಾಯಿ.
ಅಕ್ಕಿ
DSS ಗುರುಗಳು ಸಿಕ್ಕರೆ ನಾನು ಅಕ್ಕಿ ಕೊಡಿಸ್ತೀನಿ ಅಂತ ಕೇಳ್ಕೊಂಡಿದ್ರು ಮುಂಚೆ.
ಅವ ಮುಂಚೆ, ಅದು
ಅದು ಆಗಿ ಒಂದೆರಡು ದಿನಕ್ಕೆ ಆ ತಾಯಿ ನನ್ನ
2 ದಿನಕ್ಕೆಲ್ಲ ಗುರುಜಿ, ಒಂದೇ ದಿನಕ್ಕೆ ಅದೇ ಅದೇ ದಿವಸ.
ನೀನ್ ಬಾಯಿ ಈ ಕಡೆ ಬಾಯಿ ಬಾಯಿ ಬಾಯಲ್ಲಿ ಇಲ್ಲಿ ಬಾ
ಏ
ಬಾ ಬಾ, ಇಲ್ಲಿ ಕೂತ್ಕೋ, ಇಲ್ಲಿ ಕೂತ್ಕೋ, ಇಲ್ಲಿ ಕೂತ್ಕೋ, ಇಲ್ಲಿ ಬಾ, ನೀವು ಈ ಕಡೆ ಕೂತ್ಕೊಳ್ಳಿ, ಬನ್ನಿ ಕೂತ್ಕೊಳ್ಳಿ. ಹಾಂ ನೋಡಿ, ಇದೇ ತಾಯಿನೇ ಹೇಳಿರೋದು. ಅದಾದ್ಮೇಲೆ ನೀವೇ ಹೇಳ್ಬಿಡಮ್ಮ, ಒಂದು ಎಷ್ಟು ದಿನಕ್ಕೆ, ಒಂದು ದಿನಕ್ಕೆ ಸಿಕ್ಕನಾ?
ಇಲ್ಲ, ತುಂಬ ಒಂದು 2-3 ತಿಂಗಳಿಂದ ನಗಸ್ಬೇಡ ಸುಮ್ಮನೆ.
ಹಾಂ ಹ್ಞೂ
ಗುರೂಜಿಗೆ ನಾ ವಿಡಿಯೋ ಯೂಟ್ಯೂಬ್ ನೋಡಿ ತುಂಬ ಗುರೂಜಿ ಜೊತೆ ಮಾತಾಡಬೇಕು, ಏನೋ ಪವಾಡ ಆಗ್ತಾ ಇದೆಯಲ್ಲ, ನಮ್ಮದು ಯಾಕೆ ಆಗಬಾರ್ದು ಅಂಥೇಳಿ ನಾನು ಯೂಟ್ಯೂಬಲ್ಲಿ ಫೋನ್ ನಂಬರ್ ಸರ್ಚ್ ಮಾಡಿದೆ. ಫೋನ್ ನಂಬರ್ ಸಿಗಲೇ ಇಲ್ಲ. ಹುಚ್ಚರ ಥರ ಇದು ಮಾಡಿದೆ, ಹುಡುಕಾಡಿದೆ, ಸಿಗಲೇ ಇಲ್ಲ. ಕಡೆಗೆ ಅಲ್ಲೇ ಯೂಟ್ಯೂಬಲ್ಲೇ ಸಿಕ್ತು ನನಗೆ. ಆ ನಂಬರ್ ತೊಗೊಂಡು ಫೋನ್ ಮಾಡ್ತಾಯಿದ್ರೆ ಸ್ವಿಚ್ ಆಫ್ ಬರ್ತಾಯಿತ್ತು, ಸ್ವಿಚ್ ಆಫ್ ಬರ್ತಾಯಿತ್ತು. ಆಮೇಲೆ ತುಂಬ ಮನೆಯಲ್ಲಿ ತುಂಬ ಟೆನ್ಷನ್ ಆಗ್ತಾಯಿತ್ತು, ಮಗನ ಬಗ್ಗೆ, ಮಗಳ ಬಗ್ಗೆ. ಆಮೇಲೆ ರಾಯರಿಗೆ ಮಠಕ್ಕೆ ಹೋಗಿ ತುಂಬ ಕುಂತು ಕಣ್ಣೀರು ತೆಗೆದೆ. ರಾಯರೇ, ಇವತ್ತು ಲಾಸ್ಟ್ ನಾನು ಬರೋದು ಮಠಕ್ಕೆ, ಲಾಸ್ಟ್ ನಾನು ಇವತ್ತು ಬರೋದು, ಇವತ್ತು ನೀವು ನನ್ನ ಗುರೂಜಿಗೆ ಇವತ್ತು ಏನಾದರೆ ಫೋನ್ ಕನೆಕ್ಟ್ ಮಾಡಿದರೆ ಸರಿ, ಇಲ್ಲಾಂದರೆ ನಾನು ನಿಮ್ಮ ಮಠನೂ ಹತ್ತೋದಿಲ್ಲ, ಏನಿಲ್ಲ. ಅವ್ರು ಕನೆಕ್ಟ್ ಮಾಡಿಕೊಡಿ, ನಾನು ನಿಮಗೆ ನನಗೆ ಮನಸ್ಸಿಗೆ ಅನಿಸಿದಷ್ಟು ಅಕ್ಕಿ ಕೊಡ್ತೀನಿ, ಬೆಲ್ಲ ಕೊಡ್ತೀನಿ ಅಂತ ಹೇಳಿದೆ. ಆಯಿತು ಅಂತ ಹೇಳಿ ಬೇಜಾರಲ್ಲೇ ಬಂದು ಮನೇಲಿ ಕೂತಿದ್ದೆ. ಏನಂತ ಫೋನ್ ಹಚ್ಚೋಣ, ಆ ದಿವಸ ಗುರುವಾರ, ಫೋನ್ ಹಚ್ಚೋಣ ಅಂತ ಫೋನ್ ಹಚ್ಚಿದರೆ ತುಂಬ ಬ್ಯುಸಿ ಬಂತು, ಏನೋ ಒಂದು ಭರವಸೆ, ಬ್ಯುಸಿ ಬರ್ತಾ ಇದೆ, ಪಿಕ್ ಮಾಡ್ಬೋದಲ್ಲ ಗುರುಜಿ ಅಂತ ಹೇಳಿ. ಆಮೇಲೆ ಶ್ರೀ ಜೈ ಶ್ರೀರಾಮ್ ಅಂತ ಹೇಳಿ ಸಡನ್ಲಿ ಪಿಕ್ ಮಾಡಿದರು. ಆವಾಗ ತುಂಬ ಖುಷಿ ಆಯಿತು ಹೇಳಿ.
ಅದಾದಮೇಲೆ ಪವಾಡದ ಮೇಲೆ ಪವಾಡ ಆಯಿತು, ಪವಾಡದ ಮೇಲೆ ಪವಾಡ ಆಯಿತು. ಅವ್ರ ಮಗ ಹೋಮ್ ಅಂತೇಳಿ, ಬಾರಪ್ಪ ನೀನು ಬಾ. ಇವರೇ ನೋಡಿ, ಇವರಿಗೆ ಯಾವ ಇನ್ಫೆಕ್ಷನು?
ಫಂಗಲ್ ಇನ್ಫೆಕ್ಷನ್
ಫಂಗಲ್ ಇನ್ಫೆಕ್ಷನ್ ಆಗಿತ್ತಂತೆ. ಆ ರಾಯರನ್ನ ಭಕ್ತಿಯಿಂದ ಪೂಜೆ ಮಾಡಿದ್ದಕ್ಕೆ 2 ವರ್ಷದಿಂದ ಇತ್ತು ಅಂತ ಅದಲ್ವಾ?
ಹೌದು.
2 ವರ್ಷದಿಂದ ಹಾಸ್ಪಿಟ್ಲಿಗೆ ತೋರಿಸ್ತಾ ಇದ್ರು. ಆ ಫಂಗಲ್ ಇನ್ಫೆಕ್ಷನು 15 ದಿನದಲ್ಲ, ಒಂದು 15 ದಿನದಲ್ಲಿ ನಾನು ಒಂದು ಕೊಟ್ಟಂಥ ತೀರ್ಥ ಕೊಟ್ಟಿದ್ದೀನ, ಆ ತೀರ್ಥವನ್ನು ಕೊಟ್ಟಂಥ ಸಂದರ್ಭದಲ್ಲಿ ಇವತ್ತು ಫಂಗಲ್ ಇನ್ಫೆಕ್ಷನ್ 2 ವರ್ಷದಿಂದ ಇದ್ದಂತೂ ಆ ಫಂಗಲ್ ಇನ್ಫೆಕ್ಷನ್ ಹೋಯಿತು.
ಹಾಂ, ತೀರ್ಥ ಮೃತಿಕಾ ತೀರ್ಥ. ಹಾಂ,
ಕೂತ್ಕೋ. ಅದಾದ ಮೇಲೆ ಹುಷಾರ್, ತುಂಬ ಖರ್ಚು ಮಾಡಿದ್ರೆ ಅದು ಮುಖಾಂತರ ಅದು ಪವಾಡ ಆಯಿತು.
ತುಂಬ ಖರ್ಚು ಮಾಡಿದ್ದೀನಿ ಗುರುಜಿ ಅವನಿಗೆ ಸ್ಕಿನ್ ಇನ್ಫೆಕ್ಷನ್. ಹ್ಞೂ,
ಅದಾದ್ಮೇಲೆ ದೊಡ್ಡ ಪವಾಡ ಅಂದರೆ ಇವ್ರದ್ದು ಡಾಕ್ಟ್ರು ಹೇಳಿದರು ಗ್ಯಾರಂಟಿನೇ ಇಲ್ಲ ಅಂತ ಹೇಳಿದ್ರಲ್ವಾ?
ಹೌದು.
ಡಾಕ್ಟ್ರು ಗ್ಯಾರಂಟಿನೇ ಇಲ್ಲ ಅಂತ ಹೇಳಿದರು, ಬದುಕು ಚಾನ್ಸಸ್ಸು ತುಂಬ ಕಡಿಮೆ ಇದೆ ಹೇಳಿದ್ರು.
ಲಿವರು ಇದು ಆಗಿದೆ ಅಂತ ಹೇಳಿದರು ಗುರುಜಿ ಅವಾಗ.
ಲಿವರು ಹೋಗಿದೆ, ಇನ್ನು ಲಾಸ್ಟ್ ಸ್ಟೇಜು ಅಂತೆ.
ಹೋಗಿಲ್ಲ, ಲಾಸ್ಟ್ ಸ್ಟೇಜ್ ಇದೆ.
ಇನ್ನು ನನಗೆ ಹತ್ಕೊಂಡು ಫೋನ್ ಮಾಡಿದರು, ನೀವು ಚಿಂತಿಸಬೇಡಿ ಕಣಮ್ಮ, ನೀವು ಭಕ್ತಿಯಿಂದ ಪೂಜೆ ಮಾಡ್ರಿ, ನಿಮ್ಮ ತಮ್ಮರಿಗೂ ಏನೂ ಆಗಲ್ಲ, ನಿಮ್ಮ ಮಗನಿಗೂ ಅದು ಅಂದುಕೊಂಡಿದ್ದ ಕೆಲಸ ಆಗುತ್ತೆ, ಅದಾದ ಮೇಲೆ ನಿಮ್ಮ ಮಗಳಿಗೂ ನೀವು ಅಂದುಕೊಂಡಿದ್ದ ಕೆಲಸ ಆಗುತ್ತೆ, ನೀವು ದಯವಿಟ್ಟು ರಾಯರನ್ನ ಭಕ್ತಿಯಿಂದ ಪೂಜೆ ಮಾಡಿ ಅಂತ ಹೇಳಿದ್ದಕ್ಕೆ 9 ವಾರದ ವ್ರತ ತಿಳಿಸ್ಕೊಟ್ಟಿದ್ದೀನ ತಾಯಿ.
ಹೌದು ಹೌದು.
ಆ ವ್ರತವನ್ನು ತಿಳಿಸ್ಕೊಟ್ಟಾಗ ಇವತ್ತು ಅವ್ರ ತಮ್ಮವರು ಡಾಕ್ಟರ್ ಗ್ಯಾರಂಟಿ ಇಲ್ಲ ಅಂತ ಹೇಳಿದ್ರಲ್ಲ, ಇವತ್ತು ಬದುಕಿ ಬಂದಿದ್ದಾರೆ. ಅರ್ಥ ಆಯ್ತಲ್ವಾ? ನಂಬಿಕೆ ಇರಬೇಕು, ಮನುಷ್ಯರ ಮೇಲೆ ನಂಬಿಕೆ ಇಡಿ, ಎಷ್ಟು ಇಡಬೇಕು ಅಷ್ಟು ಇಡಿ. ಇಲ್ಲಿ ನಾನು ಮನುಷ್ಯನೇ, ನನ್ನ ನಂಬಿ ಅಂತ ಹೇಳ್ತಾ ಇಲ್ಲ. ರಾಯರ ಮೇಲೆ ಇಟ್ಟಿರೋ ನಂಬಿಕೆ ನಿಮ್ಗೆ ಯಾವತ್ತೂ ಸುಳ್ಳಾಗಲ್ಲ. ರಾಯರ ಮೇಲೆ ಇಟ್ಟಿರೋ ನಂಬಿಕೆ ಯಾವತ್ತು ನಿಮ್ಮ ಜೀವನದಲ್ಲಿ ಯಶಸ್ವಿಯನ್ನು ಗೆಲ್ತಿರೋ ಹೊರತು ಸೋಲನ್ನೋದೇ ಗೆಲ್ಲುವುದಿಲ್ಲ. ಸೋಲನ್ನುವುದೇ ನಿಮಗೆ ಸೋಲೇ ಬರುವುದಿಲ್ಲ. ಇವತ್ತು ಈ ಬೆರಳು ಕಟ್ ಮಾಡಿದ್ದಾರೆ, ಇದು ಬೆರಳು ಮಾತ್ರ, ಇದು ಮನುಷ್ಯನ ಜೀವನನೇ ಹೋಗುತ್ತೆ ಅನ್ನೋ ಒಂದು ಸಂದರ್ಭದಲ್ಲಿ
ಹೌದು, ಒಂದು ಜೀವಂತ ಇದ್ರೆ ಸಾಕು ನಮಗೆ, ಕುಂತಿ ಇದ್ರೆ ಸಾಕು
ಅವರು ಉಸಿರಾಡಕ್ಕೆ ಇದ್ರೆ ನಮ್ಮ ಮುಂದೆ ಕಣ್ಣು ಮುಂದ್ಗಡೆ ಕುಂತ್ಕೊಂಡ್ರೆ ಸಾಕು ಅಂತ ಹೇಳಿದ್ರು.
ಸಾಕು ಅಂತ ಇದ್ರು ಎಲ್ಲರೂ.
ಆದ್ರೆ ಕಾಲು ತೆಗಿತೀನಿ ಅಂದ್ರೆ ಕಾಲು ಬೇಡ, ಇದು 4 ಬೆರಳು ತೆಗೆದಿದ್ದಾರೆ ಅಷ್ಟೇ. ಆದ್ರೆ ಇವತ್ತು ಅವ್ರು ಹುಷಾರಾಗಿದ್ದಾರೆ. ಇವತ್ತು ಅತಿ ಶೀಘ್ರದಲ್ಲಿ ಅವರು ನನ್ನ ಮತ್ತೆ ನಡ್ಕೊಂಡು ಬರ್ತಾರೆ, ನಾನು ಗ್ಯಾರಂಟಿ ಕೊಡ್ತೀನಿ. ಆಯ್ತಮ್ಮ? ಶ್ರೀ ಗುರುಭ್ಯೋ ನಮಃ.
ಆಪ್ರೇಷನ್ ಅಂತ ಹೇಳಿದ್ದಾರೆ ಗುರುಜಿ, ನೋಡಿ ಗುರುಜಿ ನೀವೇ.
ಆಯ್ತು, ಇವಾಗ ನಾನು ಬಂದಿದ್ದೀನಿ ತಾಯಿ.
ಹ್ಞೂ,
ಇಲ್ಲಿ ನಾನು ನಿಮ್ಮ ಮನೆಗೆ ರಾಯರಾಗಿ ಬಂದಿಲ್ಲ, ರಾಯರು ಅವರೇ. ಇಲ್ಲಿ ನಾನು ಬಂದಿರೋದು ಮಗನಾಗಿ ಬಂದಿದ್ದೇನೆ. ಆಯ್ತಾ? ಚಿಂತಿಸಬೇಡಿ, ಎಲ್ಲ ಒಳ್ಳೇದಾಗುತ್ತೆ. ರಾಯರ ಮೇಲೆ ಇಟ್ಟಿರೋ ನಂಬಿಕೆ ಯಾವತ್ತೂ ನಿಮಗೆ ಸೋಲೇ ಇಲ್ಲ ಸ್ವಾಮಿ. ಇವತ್ತು ನೀವು ಕುತ್ಕೊಂಡು ಮಾತಾಡ್ತಾ ಇದ್ದೀರಂದ್ರೆ ನಿಮ್ಮ ಅಕ್ಕ ಕಾರಣ, ನನ್ನ ಅನಿಸಿಕೆಗೆ ಅಲ್ಲ.
ಇಲ್ಲ ಗುರುಜಿ,
ಅವರು ಓಕೆ, ಅವರು ಮಾಡಿದ್ದಾರೆ, ನಿಮ್ಮ ಮಗಳು ಮಾಡಿದ್ದಾರೆ, ನಿಮ್ಮ ಶ್ರೀಮತಿಯವರು ಮಾಡಿದ್ದಾರೆ, ನಿಮ್ಮ ಅಕ್ಕವರು 10 10 10 ರಾತ್ರಿ 1 ಗಂಟೆನು 2 ಗಂಟೆನು, ಹೆಣ್ಮಗು 3 ಗಂಟೆ ಸುಮಾರೆಲ್ಲ ನನ್ನನ್ನು ಹುಡುಕೊಂಡು ಹುಡುಕೊಂಡು ಎಲ್ಲೆಲ್ಲಿ ಬಂದಿದ್ದಾರೆ.
ಅವರು ಪೂಜೆ ಎಲ್ಲರೂ ಮಾಡಿದ್ದಾರೆ. ಹೌದು,
ಎಲ್ಲಮ್ಮ ಗುಡಕ್ಕೆ ಬಂದಿದ್ದಾರೆ, ನವಲಗುಂದಕ್ಕೆ ಎಲ್ಲಮ್ಮ ಗುಡಕ್ಕೆ ಬಂದಿದ್ದಾರೆ, ಮಂತ್ರಾಲಯಕ್ಕೆ ಬಂದಿದ್ದಾರೆ, ಮತ್ತೆ ಎಲ್ಲಿ ಬಂದಿದೆಮ್ಮ?
ಓಡ್ ಬಂದ.
ಎಲ್ಲೆಲ್ಲೋ ಬಂದಿದ್ರು, ಮಂತ್ರಾಲಯಕ್ಕೂ ಬಂದಿದ್ದೀರಾ, ಯಲ್ಲಮ್ಮಗುಡಕ್ಕೂ ಬಂದಿದ್ದೀರಾ, ಕುಶಾಲನಗರ, ಮಡಿಕೇರಿಗೂ ಬಂದಿದ್ದಾರಾ, ಮೈಸೂರಿಗೂ ಬಂದಿದ್ದಾರೆ, ಆಯ್ತಾ?
ಕುಶಾಲನಗರ.
ಯಾಕೆಂದ್ರೆ ನನ್ನ ತಮ್ಮ ಹುಷಾರಾಗ್ಬೇಕು ಅಂತೇಳಿ.
ಇಲ್ಲ, ಅವಾಗ ಮೊದಲು ಅದು ಕುಶಾಲನಗರ.
ಮೊದ್ಲು? ಅಲ್ಲ, ಅಷ್ಟು ಹುಡುಕಿದಾರ.
ಮಂತ್ರಾಲಯ ನಾ ಪಾದಯಾತ್ರೆ ಅವನಿಗೋಸ್ಕರ ಬೇಡ ಅಂದ್ರು ಗುರುಜಿ, ನಾ ಬಿದ್ದಿದ್ದೆ ಅಲ್ವಾ ಅಲ್ಲೇ? ಬಿದ್ದಿದ್ದು ಇಷ್ಟು ಫುಲ್ ಇದು.
ಅದಕ್ಕೆ ದಯವಿಟ್ಟು ಹೇಳ್ತಾ ಇದ್ದೀನಿ, ಭಕ್ತಿಯಿಂದ ಪೂಜೆ ಮಾಡ್ರಿ, ನಿಮಗೂ ಒಳ್ಳೇದಾಗುತ್ತೆ. ಇವತ್ತು ಡಾಕ್ಟರ್ ಗ್ಯಾರಂಟಿನೇ ಇಲ್ಲ ಅಂತ ಹೇಳಿದಂಥವ್ರಿಗೆ ಇವತ್ತು ಬದುಕಿ ಬದುಕಿ. ನಾನು ಒಂದು ಮಾತು ಹೇಳಿದ್ದವ್ರಿಗೆ ಏನು ಹೇಳಿದ್ರೆ, ಸ್ವಲ್ಪ ಸೌಂಡ್ ಮಾಡಿ, ಕಮ್ಮಿ ಮಾಡಿ ಅಂತ. ನಾನು ನಿಮ್ಮ ಮನೆಗೆ ಬರ್ತೀನಿ ಅಂತ ಹೇಳಿದ್ದೆ, ಹುಷಾರಾಗ್ತಾರೆ ನಾನು ಬರ್ತೀನಿ ಅಂತ ಹೇಳಿದ್ದೆ. ಇವತ್ತು ನಿಮ್ಮ ಮನೆಗೆ ಬಂದಿದ್ದೀನ. ಗೋವಾ ಇದು, ಆಯ್ತಾ? ಬೆಂಗಳೂರಲ್ಲಿ, ಬೆಂಗಳೂರಿಂದ ಇಲ್ಲಿಗೆ ಬಂದಿದ್ದೀನಿ. ಸುಮಾರು ಒಂದು 700 ಕಿಲೋಮೀಟರ್ ಆಗ್ಬೋದು.
700.
700 ಕಿಲೋಮೀಟರ್ ಆಗುತ್ತೆ ಅಲ್ಲಿಂದ ಇಲ್ಲಿ ಬರಕ್ಕೆ. ಬಂದಿದ್ದೀನಂದ್ರೆ ಇದೇ ರಾಯರ್ ಪವಾಡ, ಆಯ್ತಾ? ಖಂಡಿತ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಇವತ್ತು ಇವ್ರ ಪವಾಡ ಕೇಳಿದ್ರೆ ನಾಳೆ ನಿಮ್ಮ ಪವಾಡ ಕೇಳಕ್ಕೆ ಇವ್ರು ರೆಡಿಯಾಗಿರ್ತಾರೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ರಾಯರಿದ್ದಾರೆ ಅಂತ ಕಮೆಂಟ್ ಮಾಡಿ, ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ಪೂಜ್ಯಾಯ
ಪೂಜ್ಯಾಯ ರಾಘವೇಂದ್ರಾಯ
ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ
ಸತ್ಯಧರ್ಮರತಾಯ ಚ
ಭಜತಾಂ ಕಲ್ಪವೃಕ್ಷಾಯ
ಭಜತಾಂ ಕಲ್ಪವೃಕ್ಷಾಯ
ನಮತಾಂ ಕಾಮಧೇನುವೇ.
ನಮತಾಂ ಕಾಮಧೇನುವೇ.
ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ.
ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ರಾಧೆ ರಾಧೆ.
ರಾಧೆ ರಾಧೆ.
ರಾಧೆ ರಾಧೆ.
ರಾಧೆ ರಾಧೆ.
ರಾಧೆ ರಾಧೆ.
ರಾಧೆ ರಾಧೆ.
ಹರೇ ಕೃಷ್ಣ.
9.
ನನಗೆ ತುಂಬ ಇಷ್ಟ ಆಯಿತು ರಾಧಾಕೃಷ್ಣಂದು.
ಕುತ್ಕೊಂಡು ಇದು ಇದು ತೆಗಿಲ್ಲ ಗುರುಜಿ ನೀನು.
ಇರಲಿ ಇರಲಿ ತಾಯಿ, ಇರಲಿ ಇರಲಿ, ಪರವಾಗಿಲ್ಲ. ರಾಧಾಕೃಷ್ಣಂದು ತುಂಬ ಅದ್ಭುತವಾಗಿ ನಿಮ್ಮ ಮನೆಯಲ್ಲಿ ಮೂಡಿ ಬಂದಿದೆ. ತುಂಬ ಖುಷಿ ಆಯಿತು. ಎಲ್ಲ ಪ್ರತಿಯೊಬ್ಬೊಬ್ಬರ ಮನೆಯಲ್ಲೂ ರಾಧಾಕೃಷ್ಣ ಇರಬೇಕು ಅನ್ನೋದೇ ನನ್ನ ಆಸೆ. ರಾಯರ್ ಫೋಟೋ ಇರಬೇಕು, ರಾಧಾಕೃಷ್ಣ ಅವ್ರದ್ದು ಇರಬೇಕು. ಜೈ ಶ್ರೀರಾಮ್. ಅದ್ಭುತ.
ಮಾಡ್ಸಿಲ್ಲಲ್ಲ, ಎಷ್ಟು ವರ್ಷ?
ಅದ್ಭುತವಾಗಿದೆ ಅಮ್ಮ, ನೋಡೋದಕ್ಕೆ ತುಂಬ ಖುಷಿಯಾಗುತ್ತೆ ನನ್ನ ತಾಯಿ.